ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, hubballi, ಧಾರವಾಡದ ಹತ್ತಿರ ಮೋರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪಾದದ ನೋವು ಹಾಗೂ ಪಾದದಲ್ಲಿ ಬರ್ತಕ್ಕಂಥ ಜೋಮು, ಈ ಸಮಸ್ಯೆಯನ್ನು ಸರಿ ಮಾಡ್ಕೊಳ್ತಕ್ಕಂಥ ಮನೆ ಮದ್ದುಗಳನ್ನು ನೋಡೋಣ. ಕೆಲವು ಜನರಿಗೆ ಪಾದ ವಿಪರೀತವಾಗಿ ನೋವು ಬರ್ತಾ ಇರ್ತದೆ, ಜೋಮ್ ಬರ್ತಾ ಇರ್ತದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ವಾತ ವಿಕಾರ. ಕೆಲವೊಬ್ಬರಿಗೆ ಗೌಟಿ ಅರ್ಥರೈಟಿಸ್ನ ಸಮಸ್ಯೆಯಿಂದನೂ ಕೂಡ ಪಾದದ ಒಂದು ನೋವಿನ ಸಮಸ್ಯೆ ಕಾಣಿಸ್ಕೊಳ್ತಾ ಇರ್ತದೆ. ಪಾದದ ಬೆರಳುಗಳಲ್ಲಿ ಹೆಚ್ಚಾಗಿ ನೋವು ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಒಂದ್ಸಲಿ ಯೂರಿಕ್ ಆಸಿಡ್ ಅನ್ನ ನಾವು ಪರೀಕ್ಷೆ ಮಾಡಬೇಕು. ಯೂರಿಕ್ ಆಸಿಡ್ ಏನಾದರೂ ಹೆಚ್ಚಾಗಿದ್ದೆ ಅಂತ ಹೇಳಿದ್ರೆ ಅಲ್ಲಿ ಗೌಟಿ ಅರ್ಥರೈಟಿಸ್ನ ಕಾರಣದಿಂದನೂ ಕೂಡ ಪಾದದ ಆ ಬೆರಳುಗಳಲ್ಲಿ ಹೆಚ್ಚಾಗಿ ನೋವು ಕಾಣಿಸ್ಕೊಳ್ಳೋದನ್ನು ನಾವು ಕಾಣಬಹುದು. ಆ ಒಂದು ಗೌಟಿ ಅರ್ಥರೈಟಿಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಪರೀಕ್ಷೆಯಲ್ಲಿ ಯೂರಿಕ್ ಆಸಿಡ್ ನಾರ್ಮಲ್ ಆಗಿದೆ ಅಂತ ಹೇಳಿದ್ರೆ ಮತ್ತು ಬೇರೆ ಕಾರಣ ಅಂದ್ರೆ ವಾತವಿಕಾರ. ಹಾಗೂ ಕೆಲವು ಜನರು ಸರಿಯಾದ ಚಪ್ಪಲಿಗಳನ್ನು ಬಳಸೋದಿಲ್ಲ, ತುಂಬಾ ಆ ಹಿಮ್ಮಡ ಎತ್ತರವಾಗಿರ್ತಕ್ಕಂಥ ಹಿಮ್ಮಡದ ಚಪ್ಪಲಿಗಳನ್ನು ಹಾಕ್ತಾ ಇರ್ತಾರೆ. ಅಂತಹ ಒಂದು ಕಾರಣದಿಂದನೂ ಕೂಡ ಪಾದದ ಮೇಲೆ ಒತ್ತಡಗಳು ಹೆಚ್ಚಿಗೆ ಆಗಿ ಪಾದ ಒಂದು ಸಮತೋಲನ ಸ್ಥಿತಿಯಲ್ಲಿ ಅದರ ಒಂದು ಆಕೃತಿ ಇರ್ತದೆ. ದೇವರ ರಚನೆ ಬಹಳ ವಿಶೇಷವಾಗಿ ನಮ್ಮ ಅಂಗಾಂಗಗಳ ರಚನೆಯನ್ನ ಪ್ರಕೃತಿ ರಚನೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ವಿರುದ್ಧವಾಗಿ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಶರೀರದ ಚಲನೆ ಬದಲಾಗ್ತದೆ. ಪಾದದ ಮೇಲೆ ಒತ್ತಡಗಳು ಅಸಮತೋಲನಗೊಂಡು ಪಾದದ ಮೇಲೆ, ಆ ನರಗಳ ಮೇಲೆ, ಅಲ್ಲಿರ್ತಕ್ಕಂಥ ಸೂಕ್ಷ್ಮ ಕೀಲುಗಳ ಮೇಲೆ ಒತ್ತಡಗಳು ಹೆಚ್ಚಾದಾಗ ನೋವು ಕಾಣಿಸ್ಕೊಳ್ತದೆ. ಅಲ್ಲಿ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗ್ತದೆ. ರಕ್ತ ಹೆಪ್ಪುಗಟ್ಟಬಹುದು ಅಥವಾ ಅಲ್ಲಿ ಉರಿಯೂತ ಸ್ವೆಲ್ಲಿಂಗ್ ಬರ್ಬೋದು, ಇನ್ಫ್ಲಮೇಷನ್ ಅಂತ ಕರೀತಾರೆ. ಇಂಥ ಒಳಗಡೆ ಕೆಲವೊಂದಿಷ್ಟು ಸಮಸ್ಯೆಗಳು ಸಂಭವಿಸಿ ಅಥವಾ ಟಿಶ್ಯೂ ಡ್ಯಾಮೇಜ್ ಆಗ್ತವೆ. ಪಾದದಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಆ ಒಂದು ಟಿಶ್ಯೂಗಳಿರ್ತವೆ, ಅಂಗಾಂಶಗಳು ಅಂತ ಹೇಳ್ತಾರೆ ಅವಕ್ಕೆ ಕನ್ನಡದಲ್ಲಿ. ಅವುಗಳು ಟೈರ್ ಆಗೋದು, ಡ್ಯಾಮೇಜ್ ಆಗೋದು, ಅವುಗಳ ವೀಕ್ನೆಸ್ ಇಂದನೂ ಕೂಡ ನೋವು ಬರ್ತದೆ. ಜಾಯಿಂಟ್ಸ್ಗಳಾಯಿತು, ನರಗಳಿಂದ ಆಯಿತು, ಮಾಂಸಖಂಡಗಳ ವೀಕ್ನೆಸ್ ಇಂದ ಆಯಿತು, ಹಾಗೂ ಒಳಗಡೆ ಗೌಟಿ ಅರ್ಥರೈಟಿಸ್ನ ಕಾರಣದಿಂದನೂ ಕೂಡ ಪಾದ ನೋವು ಬರ್ತದೆ.
ಹೀಗಿದೆ ಯಾವುದೇ ಕಾರಣದಿಂದ ಬಂದಿರತಕ್ಕಂಥ ಪಾದದ ನೋವನ್ನು ನಾವು ಬೇಗ ಸರಿಪಡಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು? ಮೊದಲು ಹೊಟ್ಟೆ ಶುದ್ಧೀಕರಣಕ್ಕಾಗಿ, ವಾತ ಶಮನಕ್ಕಾಗಿ, ಒಳಗಿರ್ತಕ್ಕಂಥ ಒಂದು ಸಂಚಾರ ವ್ಯವಸ್ಥೆಯ ತೊಂದರೆಗಳು, ಇನ್ಫ್ಲಮೇಷನ್ಗಳನ್ನು ಸರಿ ಮಾಡಲಿಕ್ಕಾಗಿ ಹೊಟ್ಟೆ ಶುದ್ಧ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಹರಳೆಣ್ಣೆ ಸೇವನೆ ಮಾಡೋದು ಬಹಳ ಮುಖ್ಯ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು 2 ಚಮಚ ಹರಳೆಣ್ಣೆಯನ್ನು ಸೇವನೆ ಮಾಡಿ, ಅದಾದ ಮೇಲೆ ಒಂದು ಗ್ಲಾಸ್ ಬಿಸಿ ನೀರು ಕುಡಿಬೇಕು. ಕುಡಿದು ಸ್ವಲ್ಪ ವಾಕಿಂಗ್ ಮಾಡ್ತಾ ಇರಬೇಕು. ಹೊಟ್ಟೆಗೆ ಸ್ವಲ್ಪ ಹರಳೆಣ್ಣೆ ಹಚ್ಬೋದು ಅಥವಾ ತುಪ್ಪ ಹಚ್ಚಿ ಮಸಾಜ್ ಮಾಡಿ ಹೊಟ್ಟೆಗೆ ಬಿಸಿ ಬಿಸಿ ಶಾಖ ಕೊಡ್ಬೋದು, ಅಥವಾ ಹಾಟ್ ವಾಟರ್ ಬ್ಯಾಗನ್ನು ಹೊಟ್ಟೆಗೆ ಹಚ್ಕೋಬೇಕು. ಹೀಗೆ ಮಾಡ್ತಾ ಇರಬೇಕು. ಮತ್ತೊಂದು ಅರ್ಧ ಗಂಟೆ ಆದಮೇಲೆ ಮತ್ತೊಂದು ಅರ್ಧ ಗ್ಲಾಸ್, ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು. ಆಮೇಲೆ ಪ್ರತಿ ಅರ್ಧ ತಾಸಿಗೂ ಒಂದೊಂದು ಗ್ಲಾಸ್ ಬಿಸಿನೀರು ಕುಡಿತಾ ಹೋಗೋದು. ಹೀಗೆ ಮಾಡ್ತಾ ಬಂದರೆ ಹೊಟ್ಟೆಲಿರ್ತಕ್ಕಂಥ ಸಂಗ್ರಹಣೆಯಾಗಿರ್ತಕ್ಕಂಥ ಮಲ ಸ್ವಚ್ಛವಾಗಿ ಕರುಳಿನ ಒಂದು ಸ್ವಚ್ಛತೆ ಆಯಿತು ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಆಮವಾತದ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ವಾತ ಅನುಲೋಮನವಾಗ್ತದೆ. ಯಾವಾಗ ವಾತ ಅನುಲೋಮನವಾಗ್ತದೆ, ಯಾವಾಗ ಶ್ರೋತಸ್ಸುಗಳು ಶುದ್ಧವಾಗ್ತವೆ, ಶ್ರೋತಸ್ಸುಗಳು ಅಂದರೆ ಮಾರ್ಗಗಳು, ಆವಾಗ ನಮ್ಮ ಆ ಒಂದು ವಾತ ವಿಕಾರದಿಂದ ಬರ್ತಕ್ಕಂಥ ನೋವಿನ ಸಮಸ್ಯೆಗಳು ಬಹಳ ಬೇಗ ಕಮ್ಮಿ ಆಗ್ತವೆ. ಇವೆಲ್ಲ ಶೋಧನ ಚಿಕಿತ್ಸೆಯ ಮೂಲಕ ನೋವುಗಳನ್ನು ಶಮನ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಇದಾದ ಮೇಲೆ ಒಂದು ಬೇಗ ಅದನ್ನ ನೋವನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಉಪಚಾರ, ನಿಸರ್ಗ ಉಪಚಾರ ಅಂತ ಹೇಳ್ಬೋದು. ಇದಕ್ಕೆ ನೇಚರ್ ಕ್ಯೂರ್ ಅಂತ ಹೇಳ್ಬೋದು. ಅದನ್ನ ayurveda ಶಾಸ್ತ್ರದಲ್ಲಿ ಏನು ಹೇಳ್ತಾರೆ, ಯಾವುದೇ ವಾತದಿಂದ ಬಂದಿರತಕ್ಕಂಥ ನೋವುಗಳನ್ನು ಶಮನ ಮಾಡ್ಕೊಳ್ಬೇಕು ಅಂದ್ರೆ ಸಮುದ್ರ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ನಾವು ಪ್ರತಿದಿನ ಸಮುದ್ರಕ್ಕೆ ಹೋಗಿ ಸ್ನಾನ ಮಾಡ್ಲಿಕ್ಕೆ ಕಷ್ಟ, ಸಮುದ್ರದ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರಿಗೇನೆ ಕಷ್ಟ ಆಗ್ತದೆ. ನಾವು ಅಷ್ಟು ದೂರ ಹೋಗಿ ಹೇಗೆ ಸಮುದ್ರ ಸ್ನಾನ ಮಾಡ್ಲಿಕ್ಕೆ ಆಗ್ತದೆ? ಹಾಗಿದ್ರೆ ಏನ್ ಮಾಡ್ಬೇಕು, ಮನೆಯಲ್ಲೇನೆ ಸಮುದ್ರವನ್ನ ಸೃಷ್ಟಿ ಮಾಡೋದು. ಮನೆಯಲ್ಲೇ ಸಮುದ್ರ ಸೃಷ್ಟಿ ಮಾಡೋದು ಅಂತ ಹೇಳಿದ್ರೆ, ನೀವು ಮನೇಲಿ ನೀವು ಬಕೆಟ್ ಇರ್ತದಲ್ಲ, ಬಕೆಟ್ನಲ್ಲೇ ಒಂದು ಹಿಡಿ ಉಪ್ಪು ಹಾಕ್ಬಿಟ್ರೆ ಅದು ಸಮುದ್ರದ ನೀರಾಯ್ತು, ಉಪ್ಪು ನೀರು. ಆ ನೀರು ಹೆಂಗಿರ್ಬೇಕಂದ್ರೆ ಜಾಸ್ತಿ ಬಿಸಿ ಇರಬೇಕು. ಆ ಉಪ್ಪು ನಾರ್ಮಲ್ ಉಪ್ಪನ್ನ ಹಾಕ್ಬೋದು. ಇನ್ನೂ ಹೆಚ್ಚಿಗೆ ಎಫೆಕ್ಟ್ ಆಗ್ಬೇಕಾದ್ರೆ ಎಪ್ಸಮ್ ಸಾಲ್ಟ್ ಅಂತ ಸಿಗ್ತದೆ, ಎಪ್ಸಮ್ ಸಾಲ್ಟ್. ಆ ಎಪ್ಸಮ್ ಸಾಲ್ಟನ್ನು ಒಂದು ಹಿಡಿ ಹಾಕಿ ಒಂದು ಫುಲ್ ಬಕೆಟ್ ನೀರು, ಆ ಬಿಸಿ ಬಿಸಿಯಾಗಿರೋ ನೀರು ನಿಮ್ಗೆ ಎಷ್ಟು ತಡ್ಕೊಳ್ಳಿಕ್ಕಾಗುತ್ತೆ ಅಷ್ಟು ಬಿಸಿ ನೀರು, ಅದರಲ್ಲಿ ನೀವು ಪಾದ ಇಟ್ಕೊಂಡು ಕುತ್ಕೊಳ್ಳಿ. ಒಂದು 10-15 ನಿಮಿಷ, ಅರ್ಧ ಗಂಟೆವರೆಗೂ, 1 ಗಂಟೆವರೆಗೂ ಕುತ್ಕೋಬೋದು.
ಮಿನಿಮಮ್ 15 ನಿಮಿಷನಾದ್ರೂ ಕುತ್ಕೋಬೇಕು. 1 ಅವರ್ವರೆಗೂ ಕುತ್ಕೊಂಡ್ರೆ ಭಾಳ ಒಳ್ಳೇದು. ಹೀಗೆ ಮಾಡ್ತಾ ಬಂದರೆ ಪಾದ ನೋವಿನ ಸಮಸ್ಯೆ ಬಹಳ ಬೇಗ ಕಮ್ಮಿ ಆಗುತ್ತೆ. ಡೇ 1 ಮೊದಲನೇ ದಿನದಿಂದನೇ ನಿಮಗೆ ಇದರ ಒಂದು ಪರಿಣಾಮ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಹೀಗೆ ಪಾದ ನೋವಿನ ಸಮಸ್ಯೆಯಿಂದ ತಾವು ಪರಿಹಾರವನ್ನು ಕಂಡುಕೊಳ್ಬೋದು. ಇದಕ್ಕೇನಾದರೂ ತಾವು ಪೇನ್ ಕಿಲ್ಲರ್ ಔಷಧಿಗಳನ್ನ ತೆಗೆದುಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದು ತುಂಬ ಭಯಾನಕವಾಗಿರೋ ಸಮಸ್ಯೆಗಳನ್ನು ಸೃಷ್ಟಿ ಮಾಡಬಹುದು. ಪೇನ್ ಕಿಲ್ಲರ್ ಔಷಧಿಗಳಿಂದ ಕಿಡ್ನಿ ಫೇಲ್ ಆಗೋದು, ಲಿವರಿಗೆ ಸಮಸ್ಯೆ ಆಗೋದು, ಹೃದಯ ತೊಂದರೆ ಆಗೋದು, ತುಂಬ ಭಯಾನಕವಾಗಿರ್ತಕ್ಕಂಥ ಅಡ್ಡ ಪರಿಣಾಮಗಳು ನಮ್ಮ ಶರೀರದ ಮೇಲೆ ಆಗ್ತವೆ. ಅದಕ್ಕೆ ದಯವಿಟ್ಟು ಪೇನ್ ಕಿಲ್ಲರ್ ಔಷಧಿಗಳನ್ನು ಬಿಡಿ. ಇಂಥ ಸಹಜವಾದ ನೈಸರ್ಗಿಕವಾದ ವಿಧಿವಿಧಾನದಿಂದ ತಮ್ಮ ನೋವಿನ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಬೋದು. ಹಾಗೂ ಇದು ಇಷ್ಟೆಲ್ಲ ಮಾಡಿದರೂ ಕೂಡ ಆಗ್ತಾ ಇಲ್ಲ ಅಂದರೆ 100ಕ್ಕೆ 99 ಅಂದರೆ 99% ಜನರಿಗೆ ಇದರಿಂದ ಪರಿಹಾರ ಸಿಗ್ತದೆ. ಎಲ್ಲೋ 1% ಜನರಿಗೆ ಏನೋ ಇದು ಸರಿ ಆಗ್ತಾ ಇಲ್ಲ ಅಂದರೆ ಅಲ್ಲಿ ತುಂಬ ಏನೋ ಒಳಗಡೆ ಸಮಸ್ಯೆಗಳು ಸಂಭವಿಸಿರ್ತವೆ. ಬೇರೆ ಬೇರೆ ದೋಷಗಳ ಒಂದು ವಿಕಾರಗಳು, ದ್ವಂದ್ವ ದೋಷಗಳ ವಿಕಾರಗಳು ಹೆಚ್ಚಾಗಿರ್ತವೆ. ಅಂಥವ್ರಿಗೆ ಪಂಚಕರ್ಮ ಚಿಕಿತ್ಸೆಯಲ್ಲಿ ಹಲವಾರು ಚಿಕಿತ್ಸೆಗಳನ್ನ, ಬಸ್ತಿ ಕರ್ಮ ಚಿಕಿತ್ಸೆ, ಪತ್ರಪಿಂಡ ಸ್ವೇದ ಈ ಥರದ್ದೆಲ್ಲ ಚಿಕಿತ್ಸೆ ಮಾಡಲಾಗ್ತದೆ. ಅದನ್ನು ಮಾಡಿಸ್ಕೋಬೋದು. ಆಮೇಲೆ ಇಂಥ ಚಿಕಿತ್ಸೆಗಳನ್ನು ತಾವು ಕಲಿಬೇಕು ಅಂತ ಇದ್ದರೆ ನಮ್ಮ ಆಶ್ರಮದಲ್ಲಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಡಿಪ್ಲೊಮಾ ತರಬೇತಿಯನ್ನು ಕೊಡಲಾಗ್ತದೆ. yoga, ayurveda, ಪಂಚಕರ್ಮ ಚಿಕಿತ್ಸಾ ತರಬೇತಿಯನ್ನು ಕಡು ಬಡವರಿಗೆ ಉಚಿತವಾಗಿ ಕೊಡ್ತೇವೆ. ಆ ಒಂದು ತರಬೇತಿಯನ್ನು ಕೂಡ ತಾವು ಪಡ್ಕೊಳ್ಬೋದು. ಜೊತೆಗೆ ತಾವು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನದ ವಿಶೇಷ yoga ತರಬೇತಿ ಶಿಬಿರ ಇರ್ತದೆ. ಆ ಶಿಬಿರದಲ್ಲೂ ಕೂಡ ತಾವು ಭಾಗವಹಿಸ್ಬೋದು. ಅಲ್ಲಿ ಎಲ್ಲ ರೋಗಗಳಿಗೂ ಕೂಡ ವಿಶೇಷವಾಗಿರುವ ಯೋಗಾಭ್ಯಾಸ, ಸಹಜ ಜೀವನ ಯೋಗ ಅಂಥೇಳಿ ನಾವು ತಿಳಿಸ್ಕೊಡ್ತೇವೆ. ನಾವೇ ಆ ಶಿಬಿರದಲ್ಲಿ ಇರ್ತೇವೆ 5 ದಿವಸ, ಅಲ್ಲೂ ಕೂಡ ತಾವು ಭಾಗವಹಿಸ್ಬೋದು. ಹಾಗೆಯೇ ಮತ್ತೊಂದು ವಿಶೇಷ ಸೂಚನೆ ಅಂತ ಹೇಳಿದ್ರೆ, ತಮಗೊಂದು ವಿನಂತಿ ಏನಂತ ಹೇಳಿದ್ರೆ, ತಾವು ಈ ವಿಚಾರಗಳನ್ನ ಹೆಚ್ಚು ಪ್ರಸಾರ ಮಾಡೋದು ತಮ್ಮ ಹೊಣೆ. ಯಾಕಂದರೆ ನಮ್ಮ ಜೀವನ ಮುಗಿದೋಯ್ತು, ಇನ್ನು ಮುಂದಿನ ಪೀಳಿಗೆಗೆ ಇಂಥ ವಿಚಾರಗಳನ್ನ ನಾವು ತಿಳಿಸ್ಕೊಡದೇ ಇದ್ರೆ, ನಮ್ಮ ಪೂರ್ವಜರು 100 ವರ್ಷ ಬದುಕ್ತಿದ್ರು, ನಾವೀಗ 60 ವರ್ಷ ಬದುಕಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಮಕ್ಕಳು 30-40 ವರ್ಷ ಬದುಕೋದು ಕೂಡ ಕಷ್ಟ ಆಗ್ಬೋದು. ಅದಕ್ಕೆ ಈ ವಿಚಾರಗಳನ್ನ ಎಲ್ಲರಿಗೂ ಶೇರ್ ಮಾಡೋದ್ರ ಜೊತೆಗೆ ಹೆಚ್ಚು ಇದನ್ನು ನಾವೇನು ಮಾಡಬೇಕು, ಹರಡಬೇಕು. ಭಾರತ yoga ಆಧ್ಯಾತ್ಮ ಆರೋಗ್ಯದ ನೆಲೆನಾಡಾಗಿತ್ತು. ಆದರೆ ಇದೇನಾಗಿದೆ ಈಗ ವ್ಯಾಧಿಗಳ ಒಂದು ತಾಣವಾಗಿದೆ ಅಂತ ಹೇಳಿದ್ರೆ ಭಾಳ ಅದನ್ನು ಹೇಳಲಿಕ್ಕೂ ಕೂಡ ತುಂಬ ನೋವು ಅನಿಸುತ್ತೆ. ಅದಕ್ಕೆ ಇವೆಲ್ಲವನ್ನು ನಾವೆಲ್ಲ ತಿಳ್ಕೊಬೇಕು, ಈ ವಿಚಾರಗಳನ್ನ ಎಲ್ಲರಿಗೂ ಶೇರ್ ಮಾಡಬೇಕು. ಜೊತೆಗೆ ಈ ಚಾನಲ್ನ ತಾವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇಂಥ ಒಳ್ಳೆ ಕಾರ್ಯಗಳಿಗೆ ಬೆಂಬಲವನ್ನು ನೀಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.